ಚಾಮರಾಜನಗರದಲ್ಲಿ ಅಣುಕು ಪ್ರದರ್ಶನ, ಬಾಂಬ್ ಸ್ಫೋಟ ಬೆಚ್ಚಿದ ಜನತೆ. ಆಪರೇಷನ್ ಅಭ್ಯಾಸ ಅಣುಕು ಪ್ರದರ್ಶನ ವೀಕ್ಷಿಸಿದ ಜನ. ಸರ್ಕಾರದ ಆದೇಶದಂತೆ ಅಣುಕು ಪ್ರದರ್ಶನ ಮಾಡಿದ್ದೇವೆ ಎಂದು ಜಿಲ್ಲಾಧಿಕಾರಿ ಹೇಳಿಕೆಯನ್ನ ನೀಡಿದ್ದಾರೆ. ಚಾಮರಾಜನಗರದ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಜಿಲ್ಲಾಡಳಿತದಿಂದ ಶುಕ್ರವಾರ ಸಂಜೆ ಆಪರೇಷನ್ ಅಭ್ಯಾಸ ಅಣುಕು ಪ್ರದರ್ಶನ ಯಶಸ್ವಿಯಾಗಿ ನಡೆಯಿತು. ನಗರದ ಚಾಮರಾಜೇಶ್ವರ ದೇವಸ್ಥಾನ ಆವರಣದಲ್ಲಿ ಬಾಂಬ್ ಸ್ಫೋಟದ ಸದ್ದು ಕೇಳಿ ಸ್ಥಳದಲ್ಲಿದ್ದವರು ಬೆಚ್ಚಿ ಬಿದ್ದಿದ್ರು. ವಿಪತ್ತಿನಿಂದ ಕುಸಿದು ಬಿದ್ದು ಗಾಯಗೊಂಡವರಿಗೆ ತುರ್ತು ಚಿಕಿತ್ಸೆ ನೀಡಲಾಯಿತು. ಬಾಂಬ್ ಶಬ್ದ ಕೇಳಿ ಬಂದ ತಕ್ಷಣ ಸೈರನ್ ಮೊಳಗಿದೆ. ಕಂಟ್ರೋಲ್ ರೂಮ್ಗೆ ಮಾಹಿತಿ ರವಾನಿಸಲಾಯಿತು. ಶ್ವಾನದಳದೊಂದಿಗೆ ಆಗಮಿಸಿದ ಬಾಂಬ್ ನಿಷ್ಕ್ರಿಯ ದಳ ಉದ್ಯಾನವನ, ದೇವಸ್ಥಾನ ವಿವಿಧೆಡೆ ಪರಿಶೀಲನೆ ಆರಂಭಿಸಿತು. ಅಗ್ನಿಶಾಮಕ ದಳ, ಪೊಲೀಸರು ಗಾಯಾಳುಗಳು ರಕ್ಷಣಾ ಕಾರ್ಯಕ್ಕೆ ಧಾವಿಸಿದ್ದಾರೆ. ವೈದ್ಯಕೀಯ ತಂಡ ಸ್ಥಳದಲ್ಲೇ ತುರ್ತು ಚಿಕಿತ್ಸೆಯನ್ನು ಆರಂಭಿಸಿತು. ಒಂದು ಗಂಟೆಗೂ ಹೆಚ್ಚು ಕಾಲ ಅಣುಕು ಪ್ರದರ್ಶನ ನಡೆಯಿತು. ಅಸ್ವಸ್ಥರಾಗಿದ್ದವರಿಗೆ ವೈದ್ಯಕೀಯ ಸಿಬ್ಬಂದಿ ತಾತ್ಕಾಲಿಕ ಶಿಬಿರಗಳಲ್ಲಿ ತುರ್ತು ಚಿಕಿತ್ಸೆಯನ್ನ ನೀಡಿದ್ದಾರೆ. ಅವಘಡಗಳಿಂದ ಗಾಯಗೊಂಡವರಿಗೆ ತುರ್ತು ಚಿಕಿತ್ಸೆ ನೀಡುವ ಶಿಬಿರಗಳನ್ನು ಸೃಷ್ಟಿಸಲಾಗಿತ್ತು. ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲು ವೈದ್ಯರು ಮತ್ತು ವೈದ್ಯಕೀಯ ಸಿಬ್ಬಂದಿ ತಕ್ಷಣ ಕಾರ್ಯಪ್ರವೃತ್ತರಾಗಿದ್ದರು. ಗಂಭೀರ ಸ್ಥಿತಿಯಲ್ಲಿದ್ದರು ರಿಟೇಕ್ ಗಂಭೀರ ಸ್ಥಿತಿಯಲ್ಲಿರುವವರು ಮತ್ತು ಸಣ್ಣ ಪ್ರಮಾಣದ ಗಾಯಗೊಂಡವರಿಗೆ ಚಿಕಿತ್ಸೆ ನೀಡಲು ಪ್ರತ್ಯೇಕ ಶಿಬಿರಗಳಿದ್ವು. ಗಂಭೀರವಾಗಿ ಗಾಯಗೊಂಡವರನ್ನ ಆಂಬ್ಯುಲೆನ್ಸ್ ವಾಹನ ಮೂಲಕ ಸಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಯಿತು. ಅಗ್ನಿಶಾಮಕ ದಳದವರು ಬೆಂಕಿ ನಂದಿಸಿದ್ದಾರೆ. ಈ ದೃಶ್ಯಗಳು ಅಣುಕು ಪ್ರದರ್ಶನದಲ್ಲಿ ಕಂಡುಬಂದು ಯೋಜಿತ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ ತಂಡಗಳು ಅಣುಕು ಪ್ರದರ್ಶನವನ್ನ ಕುತೂಹಲದಿಂದ ವೀಕ್ಷಿಸಿದ ಜನ. ಒಂದು ತಾಸುಗಳಿಗೂ ಹೆಚ್ಚು ಕಾಲ ನಡೆದ ಅಣುಕು ಪ್ರದರ್ಶನ ನಡೆಯಿತು. ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಮಾತಾಡಿ, ಪಾಕಿಸ್ತಾನ ಭಾರತ ಯುದ್ಧ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ಆದೇಶದಂತೆ ವಿಪತ್ತು ಅಣುಕು ಪ್ರದರ್ಶನ ಆಯೋಜಿಸಿದ್ದು ಪ್ರದರ್ಶನ ಯಶಸ್ವಿಯಾಗಿದೆ. ಸಾರ್ವಜನಿಕರು ಅರಿವು ಮೂಡಿಸಿಕೊಂಡು ಪ್ರತಿ ಇಲಾಖೆಯವರು ಅವರವರ ಜವಾಬ್ದಾರಿಯನ್ನ ನಿರ್ವಹಿಸಿದ್ರೆ ಪೊಲೀಸರು, ಗೃಹ ರಕ್ಷಕ ದಳದವರು, ವೈದ್ಯರು, ಅಗ್ನಿಶಾಮಕ ದಳದವರು, ನಗರಸಭೆ, ಜಿಲ್ಲಾಡಳಿತ ಅಧಿಕಾರಿಗಳು ಆಪರೇಷನ್ ಅಭ್ಯಾಸ ಅಣುಕು ಪ್ರದರ್ಶನ ಯಶಸ್ವಿಯಾಗಿ ಮಾಡಿದ್ದಾರೆ. ಇದಕ್ಕಾಗಿ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳಿಗೆ ಈ ಮೂಲಕ ಧನ್ಯವಾದ ತಿಳಿಸುತ್ತೇನೆ ಎಂದರು. ನಗರಸಭಾ ಅಧ್ಯಕ್ಷ ಸುರೇಶ್, ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ್, ಜಿಲ್ಲಾ panchayat C E O Mona Roth, S P doctor B T Kavitha, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶಶಿಧರ್, ಉಪ ವಿಭಾಗಾಧಿಕಾರಿ ಮಹೇಶ್, ಅಗ್ನಿಶಾಮಕ ಅಧಿಕಾರಿ ಪ್ರದರ್ಶನ ಚಟುವಟಿಕೆಗಳ ಬಗ್ಗೆ ನಿಗಾ ವಹಿಸಿದ್ರು. ಬ್ಯೂರೋ ರಿಪೋರ್ಟ್ ಹೋಮ Nanjunda Nayaka, N K S T V four, Chamarajanagar.
ರೆಡಿನಾ?
Sir.
ರೋಲಾ?
ಹಾ, ಓಕೆ ಸರ್.
ಹಾಂ ಸರ್.
ಉದ್ದೇಶ ಏನು ಮತ್ತು
ಪುಟ್ಟಣ್ಣ, ಸ್ವಲ್ಪ ಹಿಂದೆ ಬನ್ನಿ, ಕ್ಯಾಮ್ರಾ ಬರ್ತಾ ಇದೆ ಸರ್.
ಸೊ ಈಗಾಗಲೇ ನಿಮ್ಗೆ ನಮ್ಮ ದೇಶದಲ್ಲಿ ನಡೀತಾ ಇರೋ ಪರಿಸ್ಥಿತಿ ಗೊತ್ತಿದೆ.
ಸ್ವಲ್ಪ ಹಿಂದೆ ಬನ್ನಿ ಅಣ್ಣ.
ಇಂಡಿಯಾ ಪಾಕಿಸ್ತಾನದು ಏನು ಒಂದು ಹೊಡೆದಾಟ ನಡೀತಾ ಇದೆ, ಆ ನಿಟ್ಟಿನಲ್ಲಿ ಎಲ್ಲಾ ಜಿಲ್ಲೆಗಳು ಕ್ಯಾಟಗರಿ ಎ ಇರ್ಲಿ, ಬಿ ಇರ್ಲಿ, ಸಿ ಇರ್ಲಿ, ಸಿದ್ಧರಾಗಿರ್ಬೇಕು ಅಂತ ಒಂದು ಮಾಕ್ ಡ್ರಿಲ್ ಕಂಡಕ್ಟ್ ಮಾಡಬೇಕು ಅಂತ ನಮ್ಗೆಲ್ಲ ನಿರ್ದೇಶನ ಬಂದಿತ್ತು. ರಾಜ್ಯ ಸರ್ಕಾರದಿಂದ ನಮಗೆ ಹದಿನಾರನೇ ತಾರೀಕು, ಅಂದ್ರೆ ಇವತ್ತಿನ ದಿನ ಸಂಜೆ, ಇದು ರಿಯಲ್ ಇವೆಂಚುಯಾಲಿಟಿ ಏನಾಗುತ್ತೆ ಅದೇ ಪ್ರಕಾರ ಎಲ್ಲಾ ಒಂದು ತುಂಬಾ ಇಲಾಖೆಗಳಿರುತ್ತೆ. ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂದ್ರೆ ತುಂಬಾ ಇಲಾಖೆಗಳಿರುತ್ತೆ. ರೆವೆನ್ಯೂ ಇಲಾಖೆ ಇರ್ಬೋದು, ಆರ್ ಡಿ ಪಿ ಆರ್ ಇರ್ಬೋದು, urban local body, fire department, police department, health department, ಎಲ್ಲಾ ಡಿಪಾರ್ಟ್ಮೆಂಟ್ ಸಮನ್ವಯತೆಯಲ್ಲಿ ಇದು ನಡಿಬೇಕು. ಕಮ್ಯುನಿಕೇಶನ್ ತುಂಬಾ ಕ್ರಿಟಿಕಲ್ ಇರುತ್ತೆ. ಯಾವುದೇ ಒಂದು ಇನ್ಸಿಡೆಂಟ್ ಆದ್ರೂ ಕೂಡ ಇಮಿಡಿಯೇಟ್ಲಿ ಐಡೆಂಟಿಫೈ ಮಾಡಿ ಪ್ರಾಪರ್ ಕಮ್ಯುನಿಕೇಶನ್, ಕೋಆರ್ಡಿನೇಷನ್ ಆಗುವಂಥದ್ದು, ಜೊತೆಗೆ ರೆಸ್ಕ್ಯೂ ಎಫರ್ಟ್ ಕೂಡ. ಇದನ್ನ ಎಷ್ಟು ನ್ಯಾಚುರಲ್ ಆಗಿ ನಾವು ಮಾಡ್ಬೋದು ಅದೇ ರೀತಿ ನ್ಯಾಚುರಲ್ ಆಗಿ ಮಾಡಿದ್ದೀವಿ. ಮೊದಲನೇದಾಗಿ ಎಲ್ಲಾ ಕಡೆ ವೈಟಲ್ ಇನ್ಸ್ಟಾಲೇಷನ್ಸ್ ಅಂತ ಹೇಳಿದೀವಿ. ಜನ ಜಾಸ್ತಿ ಸೇರುವಂತ ಜಾಗಗಳು ಅಂದ್ರೆ ದೇವಸ್ಥಾನಗಳು, ಡ್ಯಾಮ್ಗಳು, ಇಂಡಸ್ಟ್ರಿಯಲ್ ಏರಿಯಾಸ್, ಈ ರೀತಿ ಒಂದು ಕಡೆ ಸಿಮ್ಯುಲೇಷನ್ ಮಾಡಕ್ ಹೇಳಿದ್ರು. ಆ, ಎಲ್ಲರೂ ಒಪ್ಪಂದದ ಮೇರೆಗೆ ಒಂದು ಚಾಮರಾಜೇಶ್ವರ ದೇವಸ್ಥಾನದಲ್ಲಿ ಯಾವಾಗ್ಲೂ ಜನ ಸೇರೋದ್ರಿಂದ ಇಲ್ಲಿ ಒಂದು ಸಿಮ್ಯುಲೇಷನ್ ಮಾಡಿದ್ರೆ ಒಂದು ರಿಯಲ್ ಲೈಫ್ ಸಿನಾರಿಯೋ ಕ್ರಿಯೇಟ್ ಮಾಡಕ್ಕೂ ಅನುಕೂಲ ಆಗುತ್ತೆ, ಎಲ್ರಿಗೂ ಸಾರ್ವಜನಿಕರಿಗೂ ಕೂಡ ಅರಿವು ಬರುತ್ತೆ ಅಂತ. ಈಗ ನೀವು ನೋಡಿದ್ದೀರಿ, ತುಂಬಾನೇ ಒಂದು ನ್ಯಾಚುರಲ್ ಆಗಿ ಎಕ್ಸಾಕ್ಟ್ಲಿ ಹೆಂಗ್ ಮಾಡ್ಬೇಕು, ಕಂಟ್ರೋಲ್ ರೂಮ್ ಇಂದ ಹಿಡಿದು ಪ್ರತಿಯೊಂದು ಕಮ್ಯುನಿಕೇಶನ್ ಚಾನೆಲ್ ಎಸ್ಟಾಬ್ಲಿಷ್ ಮಾಡಿದೀವಿ. ಪ್ರತಿ ಇಲಾಖೆಯವರು ಅವ್ರಿಗೆ ಏನ್ ಮಾಡ್ಬೇಕು, ಎಲ್ಲಿರ್ತಾರೆ, ಎಷ್ಟು ಫಾಸ್ಟ್ ಆಗಿ ರೆಸ್ಪಾಂಡ್ ಮಾಡ್ತೀವೋ ಅಷ್ಟು ಫಾಸ್ಟ್ ಆಗಿ ಇದಂತ. ಈಗ ಸಿಮ್ಯುಲೇಷನ್ ಮಾಡಿದಾಗ ಸುಮಾರು ನೂರು ಜನ ಹೋಮ್ ಗಾರ್ಡ್ಗಳನ್ನ ಕೂಡ ನಾವಿಲ್ಲಿ ಒಂದು ರೋಲ್ ಪ್ಲೇ ಮಾಡ್ಲಿಕ್ಕೆ ಕೂಡ ತಗೊಂಡಿದ್ವಿ. ಅದರಲ್ಲಿ ಕೂಡ ಈಗ ನಾನು ಹಾಸ್ಪಿಟ್ಲು, ನಾನು ಮತ್ತೆ ಸಿ ಅವರು ಹಾಸ್ಪಿಟ್ಲು ಮತ್ತೆ ರಿಲೀಫ್ ಸೆಂಟರ್ ಕೂಡ ವಿಸಿಟ್ ಮಾಡಿ ಬಂದಿದ್ದೀವಿ. ಸೊ ಸಿಮ್ಯುಲೇಷನ್ ಪ್ರಕಾರ ಕ್ರಿಟಿಕಲ್ ಇಂಜುರಿ ಹತ್ತು, ಮಾಡರೇಟ್ ಇಂಜುರಿ ಎಂಟು, ಮತ್ತೆ ಸ- ಸಣ್ಣ ಪುಟ್ಟ ಇಂಜುರಿ ಇರೋರು ಹದಿನೈದು, ಮಿಕ್ಕಿದವ್ರನ್ನ ರಿಲೀಫ್ ಸೆಂಟರ್ಗೆ shift ಮಾಡಿದ್ವಿ.
ಲೈಟ್ ಆಫ್ ಮಾಡಿ brother. Brother, light light off ಮಾಡಿ, ಲೈಟ್ ಆಫ್ ಮಾಡಿ.
ಹೆಚ್ಚಿನ ಒಂದು ಮಾಹಿತಿನ ಎಸ್ ಪಿ ಅವರು ಈಗ ಕೊಡ್ತಾರೆ.
ಮೇಡಮ್, ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ ಮೇಡಮ್.
ಮೇಡಮ್, ಇಂಥದ್ದೇ ಪರಿಸ್ಥಿತಿಲಿ ಮೊದಲು ಮುನ್ನೆಲುಬು ಪಾತ್ರ ಇರುವಂಥ ಪೊಲೀಸರು ಈಗ ಇದೇ ಸಂದರ್ಭ ಮಾಕ್ ಡ್ರಿಲ್ ಕೂಡ ಮಾಡಿದ್ರು.
ಬ್ರದರ್, ಸ್ವಲ್ಪ ಹಿಂದೆ ಹಿಂದೆ ಮೊಬೈಲ್ ಮಾಡಿ.
ಹೇಳಿ, ಯಾವ
ಎಲ್ರಿಗೂ ನಮಸ್ಕಾರ. ಈಗ ಈಗಾಗಲೇ ಮೇಡಮ್ ಹೇಳದೇ ಇರೋ ರೀತಿಯಲ್ಲಿ ಈಗ ದೇಶ ಒಂದು ಉದ್ವಿಗ್ನ ಸ್ಥಿತಿನಲ್ಲಿ ಆ, ಎದುರಿಸಿ ಈಗ ತಾನೇ ಸ್ವಲ್ಪ ರಿಲೀಫ್ ಆಗುವಂತ ಪರಿಸ್ಥಿತಿ ಬಂದಿದೆ. ಆದ್ರೂ ಕೂಡ ನಮ್ಮ ಸಿದ್ಧತೆಗಳು ಯಾವುದೂ ಕೂಡ ಲೋಪ ಆಗಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಮಾಕ್ ಡ್ರಿಲ್ ಅನ್ನ ಮಾಡ್ಲಿಕ್ಕೆ ಆ, ನಮಗೆ ನಿರ್ದೇಶನ ಬಂದಿತ್ತು. ಆ ಹಿನ್ನೆಲೆಯಲ್ಲಿ ಈ ಚಾಮರಾಜೇಶ್ವರ ದೇವಸ್ಥಾನವನ್ನ ನಾವು ಮಾಕ್ ಡ್ರಿಲ್ಗೆ ಒಳಪಡಿಸಿಕೊಂಡು ಆ, ಸಿದ್ಧತೆಗಳನ್ನ ನಡೆಸ್ಕೊಂಡಿದ್ವಿ. ಇದರಲ್ಲಿ ಸಿಮ್ಯುಲೇಷನ್ ಈಗಾಗಲೇ ಮೇಡಮ್ ಹೇಳಿರೋ ರೀತಿಯಲ್ಲಿ ನೂರು ಜನ ನಮ್ಮ ಹೋಮ್ ಗಾರ್ಡ್ಸ್ ಇಲ್ಲಿ ಬಂದು ರೋಲ್ ಪ್ಲೇ ಅನ್ನ ಮಾಡಿದ್ದಾರೆ. ಅದನ್ನ ಆ, ನಿಭಾಯಿಸೋದಕ್ಕೆ ನಾವು ನಮ್ಮ ಡಿ ಸ್ವಾಟ್ ಟೀಮ್ ಅನ್ನ ಮತ್ತೆ ಆಂಟಿ ಸಬೋಟೇಜ್ ಚೆಕ್ ಟೀಮ್ಗಳನ್ನ ಸಿದ್ಧಪಡಿಸಿಕೊಂಡು ನಮ್ಗೆ ತಕ್ಕ ಕಂಟ್ರೋಲ್ ರೂಮ್ನಿಂದ ಮಾಹಿತಿ ಬಂದ ತಕ್ಷಣ ಆ ಟೀಮ್ಗಳು ಬಂದು ಮೊದಲನೇದಾಗಿ ಇಲ್ಲಿ ಆ, ಮುಂದೆ ಅಂದ್ರೆ ಈಗೇನ್ ಬಾಂಬ್ ಎಕ್ಸ್ಪ್ಲೋಷನ್ಸ್ ಆಗಿತ್ತು, ಮತ್ತೆ ಪುನಃ ಆ ರೀತಿಯ ಎಕ್ಸ್ಪ್ಲೋಷನ್ಸ್ ಆಗದೆ ರೀತಿಯಲ್ಲಿ ಏನಾದ್ರು ಬಾಂಬ್ಸ್ ಇದೆಯಾ ಅನ್ನುವಂಥದ್ದನ್ನ ಪೂರ್ತಿ ಎಲ್ಲ ಕ್ಲಿಯರೆನ್ಸ್ ಕೊಟ್ಟಾದ ನಂತರ ಆ, ನಮ್ಮ ರೆಸ್ಕ್ಯೂ ಟೀಮ್ನವರು ಬಂದು ರೆಸ್ಕ್ಯೂ ಆಪರೇಷನ್ಸ್ ಅನ್ನ ಮಾಡಿದ್ದಾರೆ. ನೋಡಿ, ಇಲ್ಲಿ ಮುಖ್ಯವಾಗಿ ನಮಗ್ ಬೇಕಾಗಿದ್ದಂಥದ್ದು ಎಲ್ಲಾ ಇಲಾಖೆಗಳ ಒಂದು ಸಹಯೋಗ, ಹೇಗೆ ಸಮನ್ವಯದಿಂದ ನಾವು ಕ್ವಿಕ್ ಆಗಿ ಕೆಲಸ ಮಾಡ್ತೀವಿ ಅನ್ನುವಂಥದ್ದು ಆ, ನಾವಿಲ್ಲಿ ಅಭ್ಯಾಸ ಮಾಡ್ಬೇಕಾಗಿತ್ತು. ಅದು ಅತ್ಯಂತ ಯಶಸ್ವಿಯಾಗಿ ಆಗಿದೆ. ಎಲ್ಲಾ ಇಲಾಖೆನವರು ಕೂಡ ತಮಗೆ ತಮಗೆ ಏನು ಇಂತಹ ಒಂದು ಸಂದಿಗ್ಧ ಸಂದರ್ಭದಲ್ಲಿ ಏನು ಅವರಿಗೆ ಜವಾಬ್ದಾರಿ ಇರುತ್ತೆ, ಅದನ್ನ ನಿಭಾಯಿಸೋದನ್ನ ಆ, ಸರಿಯಾಗಿ ಮಾಡ್ತೀವಿ ಅನ್ನುವಂಥದ್ದನ್ನ ಈ ಸಿಮ್ಯುಲೇಷನ್ ಮೂಲಕ ಅವರು ನಮ್ಮ ತೋರಿಸ್ಕೊಟ್ಟಿದ್ದಾರೆ. ಆ ಒಂದು ಒಳ್ಳೆ ಕಾರ್ಯಾಚರಣೆ ನಡೆದಿದೆ. ಇಂಥ ಕಾರ್ಯಾಚರಣೆಯನ್ನ ಮತ್ತೆ ಎಂಥ ಪರಿಸ್ಥಿತಿ ಬಂದ್ರೆ ಪೊಲೀಸ್ನವರು ಸದಾ ಸನ್ನದ್ಧರಾಗಿ ನಾಗರಿಕರ ರಕ್ಷಣೆಗೆ ಸಿದ್ಧ ಇರ್ತಾರೆ ಅನ್ನುವಂಥದ್ದು ಇದರಿಂದ ಸಾಬೀತಾಗಿದೆ.